Davanagere ಜಿಲ್ಲಾ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಕ್ರಿಕೆಟ್ ಹಬ್ಬಕ್ಕೆ ತೆರೆ ಬಿದ್ದಿದೆ. ಹದಿನೆಂಟನೇ ವರ್ಷದ ಶಾಮನೂರು ಡೈಮಂಡ್ ಹಾಗೂ ಶಿವಗಂಗಾ ಕಪ್ ಕ್ರಿಕೆಟ್ ಪಂದ್ಯಾವಳಿಗೆ ಈ ಬಾರಿ ಅಂತಾರಾಷ್ಟ್ರ ಮಟ್ಟದ ಮೆರುಗು ಬಂದಿದ್ದು, ಫೈನಲ್ನಲ್ಲಿ ಫ್ರೆಂಡ್ಸ್ bengaluru ತಂಡ ಪ್ರಶಸ್ತಿ ಮುಡಿಗೇರಿಸಿಕೊಂಡಿತು. ಹಾಗಿದ್ದರೆ ಫೈನಲ್ ಹೈಲೈಟ್ಸ್ ಏನು ಅಂತೀರಾ? ಈ ಸ್ಟೋರಿ ನೋಡಿ.
ಶೂರರ ವೀರರ ಆಟವಿದು, ರೋಮಾಂಚಕ ರೋಚಕ ಕೂಟವಿದು, ಶಬ್ದಗಳಿಲ್ಲ. ಹಿಟ್ಕೊಂಡು ಕೈಯಲ್ಲಿ ಬ್ಯಾಟು ಬಾಲು, ಚಾಂಪಿಯನ್ಸ್ ರೆಡಿ, ಆಡೋಕೆ ಬಂದ್ರು.
ಪಾರ್ವತಮ್ಮ ShamanurShivashankarappa ಸವಿನೆನಪಿಗಾಗಿ ಹದಿನೆಂಟನೇ ವರ್ಷದ ಹೊನಲು ಬೆಳಕು ಕ್ರಿಕೆಟ್ ಪಂದ್ಯಾವಳಿ. ಆರು ದಿನಗಳ ಕಾಲ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆದ ಕ್ರಿಕೆಟ್ ಪಂದ್ಯಾವಳಿಗೆ ತೆರೆ. ಹದಿನೆಂಟನೇ ಆವೃತ್ತಿಯ ಪ್ರಶಸ್ತಿ ಮುಡಿಗೇರಿಸಿಕೊಂಡ ಫ್ರೆಂಡ್ಸ್ bengaluru ತಂಡ.
ಬೀಳಲ್ಲ, ತಲೆ ಬಾಗ್ಸಲ್ಲ, ಮುನ್ನುಗ್ಗಿ ಆಡ್ತೀವಿ ಜೊತೆಯಾಗಿ ಸೇರಿ ನಾವು.
ಶ್ರೀಮತಿ ಪಾರ್ವತಮ್ಮ ShamanurShivashankarappa ಅವರ ಸವಿನೆನಪಿಗಾಗಿ davanagere ಎಲೆವೆನ್ಸ್ ಕ್ರಿಕೆಟ್ ಕ್ಲಬ್ ಹಾಗೂ ಜಿಲ್ಲಾ ಕ್ರೀಡಾಪಟುಗಳ ಸಂಘದ ಸಂಯುಕ್ತಾಶ್ರಯದಲ್ಲಿ ನವೆಂಬರ್ ಇಪ್ಪತ್ತಾರರಿಂದ ಮೂವತ್ತರವರೆಗೆ ಶಾಮನೂರು ಡೈಮಂಡ್ ಹಾಗೂ ಶಿವಗಂಗಾ ಕಪ್ ಕ್ರಿಕೆಟ್ ಪಂದ್ಯಾವಳಿ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ಮಟ್ಟದ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿಗೆ ಭಾರತ, ಶ್ರೀಲಂಕಾ, ಮಹಾರಾಷ್ಟ್ರ, ನೇಪಾಳ ಸೇರಿದಂತೆ ವಿವಿಧ ಕಡೆಯಿಂದ ಐವತ್ತಾರು ತಂಡಗಳು ಪಾಲ್ಗೊಂಡು ಪ್ರಶಸ್ತಿಗಾಗಿ ಪೈಪೋಟಿ ನಡೆಸಿದ್ದು, ಇದರಲ್ಲಿ ಬೆಂಗಳೂರಿನ ಕೆಆರ್ಪುರದ ವಿಭೂಷಣ್ ಅನ್ಪ್ರೆಡಿಕ್ಟಬಲ್ ಹಾಗೂ ಫ್ರೆಂಡ್ಸ್ bengaluru ತಂಡಗಳು ಮಾತ್ರ ಫೈನಲ್ ತಲುಪಿದ್ವು. ಭಾನುವಾರ ತಡರಾತ್ರಿ ನಡೆದ ಫೈನಲ್ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ಫ್ರೆಂಡ್ಸ್ bengaluru ತಂಡ ಆರು ಓವರ್ಗಳಲ್ಲಿ ಎಪ್ಪತ್ತೈದು ರನ್ ಟಾರ್ಗೆಟ್ ನೀಡಿತು. ಬೃಹತ್ ಮೊತ್ತ ಬೆನ್ನತ್ತಿದ ವಿಭೂಷಣ್ ಅನ್ಪ್ರೆಡಿಕ್ಟಬಲ್ ತಂಡ ಆರಂಭದಲ್ಲೇ ವಿಕೆಟ್ ಕಳೆದುಕೊಂಡ ಕಾರಣ ಏಳು ಓವರ್ಗಳಲ್ಲಿ ಕೇವಲ ನಲವತ್ತೆಂಟು ರನ್ ಮಾತ್ರ ಗಳಿಸಿದ್ದು, ಫ್ರೆಂಡ್ಸ್ bengaluru ತಂಡ ಇಪ್ಪತ್ತೇಳು ರನ್ಗಳ ಭಾರೀ ಜಯಗಳಿಸಿತು.
ಇವತ್ತು ನಮ್ಮ ತಾಯಿಯವರ ಜ್ಞಾಪಕಾರ್ಥವಾಗಿ ದಾವಣಗೆರೆಯಲ್ಲಿ ಸತತವಾಗಿ ಈಗ ಹದಿನೆಂಟು ವರ್ಷ ಆಯಿತು. ಭಾಳ ಉತ್ಸುಕರಾಗಿ ನಮ್ಮ ಕ್ರೀಡಾಪಟುಗಳು ಎಲ್ಲರೂ ಸೇರಿ ಇವತ್ತು ಐದು ಲಕ್ಷ ರೂಪಾಯಿ ಬಹುಮಾನ ಅದಲ್ಲಪ್ಪ, ಐದೂವರೆ ಲಕ್ಷ ರೂಪಾಯಿ ಬಹುಮಾನ, ಮೊದಲನೇ ಬಹುಮಾನ ಮತ್ತು ಎರಡು ಮೂರನೇ ಬಹುಮಾನ ಭಾಳ ಮೂರುವರೆ ಲಕ್ಷ ಮತ್ತು ಒಂದೂವರೆ ಲಕ್ಷ ಒಂದು ಬಹುಮಾನವಾಗಿ ಇವತ್ತು ಕೊಡ್ತಾ, ಒಟ್ಟು davanagere Karnataka ರಾಜ್ಯ ಅಷ್ಟೇ ಅಲ್ಲ, ಭಾರತ ದೇಶ ಅಲ್ಲ, ಎಲ್ಲ ಹೊರ ರಾಜ್ಯದಿಂದನೂ ಹೊರ ದೇಶದಿಂದನೂ ಇವತ್ತು ಸಾಕಷ್ಟು ಜನ ಟೀಮ್ಗಳು ಬಂದು ಇವತ್ತು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ.
ಮೂರುವರೆ ಒಂದೂವರೆ.
ನೋಡಿ ಭಾಳ ಸಂತೋಷ ಆಯಿತು. ಇದೇ ರೀತಿ ನಮ್ಮ ಕ್ರೀಡಾಪಟುಗಳಿಗೆ ಇನ್ನು ಹೆಚ್ಚಿನ ಒಂದು ಪ್ರೋತ್ಸಾಹ, ಪ್ರೋತ್ಸಾಹಕರು ಸಾಚ್ ಸಾಕಷ್ಟು ಜನ ಅದಾರೆ, ಇನ್ಕ್ಲೂಡಿಂಗ್ ನನ್ನ ಸೇರಿ ಸಾಕಷ್ಟು ಜನ davanagere ನಗರದಲ್ಲಿ ಒಳ್ಳೆಯ ಪ್ರೋತ್ಸಾಹವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಅದಕ್ಕೆ ನಮ್ಮ davanagere ನಗರಕ್ಕೆ ಕೇಳೋದು ಸಾಕಷ್ಟು ದಾನಿಗಳ ಒಂದು ಊರು ಅಂತ. ಆ ನಿಟ್ಟಿನಲ್ಲಿ ಇವತ್ತು ಸಾಕಷ್ಟು ಒಳ್ಳೆಯ ಒಂದು ಕ್ರಿಕೆಟನ್ನು ಮಾಡ್ತಾ ಇದ್ದಾರೆ. ಇವತ್ತು ನೋಡ್ತಾ ಇದ್ದೀರಿ. ಆಮೇಲೆ ಬೆಂಗಳೂರಿನವರು ಈಗ ಉಡುಪಿ, ಮಂಗಳೂರು ಮತ್ತು ಚೆನ್ನೈಯಿಂದ, ಮಹಾರಾಷ್ಟ್ರದಿಂದ, ಶ್ರೀಲಂಕಾದಿಂದ ಮತ್ತು ಬಾಂಗ್ಲಾದೇಶದಿಂದ ಸಾಕಷ್ಟು, ನೇಪಾಳನಿಂದ ಸಾಕಷ್ಟು ಟೀಮು ಬಂದಿದ್ದವು.
ಉಡುಪಿ ಉಡುಪಿ ಮಂಗಳೂರು, ಚೆನ್ನೈ, ಶ್ರೀಲಂಕಾ, ನೇಪಾಳ.
ಇವತ್ತು ಬೆಂಗಳೂರಿನವರು ಇವತ್ತು ಒಬ್ಬ ಒಂದು ಟೀಮು ಸೆಮಿಫೈನಲ್ಗೆ ಬಂದಿದೆ ಮತ್ತು ಇನ್ನು ಮತ್ತೆ ಇನ್ನೊಂದು ಟೀಮು ಈಗ ಬರ್ತಾಯಿದೆ. ಬಂತಪ್ಪ ಅಂದರೆ ಎಲ್ಲರಿಗೂ ಒಳ್ಳೆಯದಾಗಲಿ. ಭಗವಂತ ಇನ್ನೂ ಹೆಚ್ಚಿನ ರೀತಿಯಿಂದ ಕ್ರಿಕೆಟನ್ನು ನಮ್ಮ ಕ್ರೀಡಾಪಟುಗಳು ನಮ್ಮ ದೇಶದಲ್ಲಿ ಹೆಂಗೆ ನಮ್ಮ ಕ್ರಿಕೆಟ್ ನಡೀತಾ ಇದೆಯೋ ಅದೇ ರೀತಿ ದಾವಣಗೆರೆಯಲ್ಲೂ ಹೆಚ್ಚು ಪ್ರೋತ್ಸಾಹವನ್ನು ಮಾಡ್ತಾಯಿದ್ದಾರೆ. ಅದಕ್ಕೆ ಮುಖ್ಯವಾಗಿ ನಮ್ಮ ಎಲ್ಲ ಕ್ರೀಡಾಪಟುಗಳಿಗೆ ಮತ್ತೊಮ್ಮೆ ಅವ್ರೇನು ಸೋತ್ರೂ ಸೋತವೇನು ಬೇಡ್ರಿ, ಸ್ನೇಹ ಮನೋಭಾವದಿಂದ, ಕ್ರೀಡೆ ಮನೋಭಾವದಿಂದ ಮುಂದಿನ ದಿನದಲ್ಲಿ ಇನ್ನೂ ಗೆಲ್ತೀವಿ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಆಡಲಿ ಅಂತ ನಾನು ಬಯಸ್ತೀನಿ.
ಹೊನಲು ಬೆಳಕು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಪ್ರಥಮ ಸ್ಥಾನ ಪಡೆದ ಫ್ರೆಂಡ್ಸ್ bengaluru ತಂಡ ಐದು ಲಕ್ಷದ ಐವತ್ತೈದು ಸಾವಿರದ ಐನೂರ ಐವತ್ತೈದು ರೂಪಾಯಿ ನಗದು ಹಾಗೂ ಶಾಮನೂರು ಡೈಮಂಡ್ ಟ್ರೋಫಿ ಪಡೆದ್ರೆ, ವಿಭೂಷಣ್ ಅನ್ಪ್ರೆಡಿಕ್ಟಬಲ್ ತಂಡ ದ್ವಿತೀಯ ಸ್ಥಾನ ಪಡೆದಿದ್ದು ಮೂರು ಲಕ್ಷದ ಐವತ್ತೈದು ಸಾವಿರದ ಐನೂರ ಐವತ್ತೈದು ರೂಪಾಯಿ ನಗದು ಹಾಗೂ ಶಾಮನೂರು ಡೈಮಂಡ್ ಕಪ್ ತನ್ನದಾಗಿಸಿಕೊಂಡಿತು. ಇನ್ನು ಬೆಂಗಳೂರಿನ ಜೈ ಕರ್ನಾಟಕ ಹಾಗೂ ಬ್ರೈಟ್ ಸ್ಟಾರ್ ತಂಡಗಳು ಮೂರು ಹಾಗೂ ನಾಲ್ಕನೇ ಸ್ಥಾನ ಪಡೆಯುವ ಮೂಲಕ ಪ್ರಶಸ್ತಿ ಮುಡಿಗೇರಿಸಿಕೊಂಡವು.
ಶಾಮನೂರು ಡೈಮಂಡ್ ಶಿವಗಂಗಾ ಕಪ್ ಎರಡು ಸಾವಿರದ ಇಪ್ಪತ್ತೈದರ ಮೊನ್ನೆ ಭಾನುವಾರ ಆ ಒಂದು ಟೂರ್ನಿಮೆಗೆ ಅಂತಿಮ ತೆರೆ ಬಿದ್ದಿದೆ. ಆ ಒಂದು ಈ ಒಂದು ಟೂರ್ನಿಮೆಂಟಲ್ಲಿ ಪ್ರಥಮ ಬಹುಮಾನ bengaluru ಫ್ರೆಂಡ್ಸ್ ತಂಡದವರು ಪಡೆದುಕೊಂಡಿದ್ದಾರೆ. ಎರಡನೇ ಬಹುಮಾನ ಬೆಂಗಳೂರಿನ ವಿಭೂಷಣ್ ಅನ್ಫಿಟೇಬಲ್ bengaluru ತಂಡ ಪಡೆದುಕೊಂಡಿದೆ. ಈ ಒಂದು ಟೂರ್ನಿಮೆಂಟಿಗೆ SSMallikarjun ಅವರು ಬಹುಮಾನ ವಿತರಣಕರಾಗಿ ಆಗಮಿಸಿ ಎರಡು ತಂಡಕ್ಕೆ ಪ್ರಶಸ್ತಿ ನೀಡುವುದರ ಮೂಲಕ ಈ ಒಂದು ಶಾಮನೂರು ಡೈಮಂಡ್ ಶಿವಗಂಗಾ ಕಪ್ಪಿಗೆ ತೆರೆ ಬಿದ್ದಿದೆ. ಲಾಸ್ಟ್ ಫೈನಲ್ ಮ್ಯಾಚು ಆರು ಓವರ್ ಮ್ಯಾಚ್ ಆಗಿತ್ತು. ಆರು ಓವರಲ್ಲಿ bengaluru ಫ್ರೆಂಡ್ಸ್ ತಂಡದವರು ಅರವತ್ನಾಲ್ಕು ರನ್ ಹೊಡೆದಿದ್ದರು. ಅನ್ಫಿಟೇಬಲ್ನವರು ಎಂಟು ರನ್ನಿಂದ ಸೋತಿರ್ತಾರೆ. ದ್ವಿತೀಯ ಸ್ಥಾನವನ್ನು ಅನ್ಫಿಟೇಬಲ್ ಪಡೆದುಕೊಂಡಿದೆ. ಮೂರನೇ ಬಹುಮಾನ ಬೆಂಗಳೂರಿನ ಜಯ ಕರ್ನಾಟಕ ತಂಡ ಪಡೆದುಕೊಂಡಿದೆ. ನಾಲ್ಕನೇ ಬಹುಮಾನ ಬ್ರೈಟ್ ಸ್ಟಾರ್ bengaluru ತಂಡದವರು ಪಡೆದುಕೊಂಡಿದ್ದಾರೆ. ಅಫಿಷಿಯಲ್ ಕಪ್ಪಲ್ಲಿ ಪೊಲೀಸ್ ಜಿಲ್ಲಾ ಪೊಲೀಸ್ ತಂಡ ಪ್ರಥಮ ಬಹುಮಾನ ಪಡೆದುಕೊಂಡಿದೆ. ಎರಡನೇ ಬಹುಮಾನ ಮಹಾನಗರ ಪಾಲಿಕೆ ತಂಡ ಪಡೆದುಕೊಂಡಿದೆ.
ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun ಜಿಲ್ಲಾ ಕ್ರೀಡಾಂಗಣಕ್ಕೆ ಆಗಮಿಸಿ ಫೈನಲ್ ಪಂದ್ಯಕ್ಕೆ ಶುಭಾಶಯ ಕೋರಿದರಲ್ಲದೆ ಕುಳಿತು ಪಂದ್ಯ ವೀಕ್ಷಿಸಿದರು. ಏನೇ ಆಗಲಿ, ನವೆಂಬರ್ ಇಪ್ಪತ್ತಾರರಿಂದ ಮೂವತ್ತರವರೆಗೆ davanagere ಯಲ್ಲಿ ಕ್ರಿಕೆಟ್ ಹಬ್ಬ ಮನೆ ಮಾಡಿತ್ತು. ಪ್ರೇಕ್ಷಕರಿಗೆ ಮನೋರಂಜನೆಯ ರಸದೌತಣ ಉಣಬಡಿಸಿದಂತೂ ಸುಳ್ಳಲ್ಲ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್ ಎಂ, one Kannada news, Davanagere.